ಕರ್ಣ,
ಪರಮಾತ್ಮ
ನಿನ್ನೊಡನೆ ಕೆಲವು ರಹಸ್ಯವಾದ ವಿಚಾರವನ್ನು ಮಾತಾಡಬೇಕಿದೆ. ನನ್ನ ಬಳಿ ಬಾ ಕರ್ಣ.
ಆಗಬಹುದು ಪರಮಾತ್ಮ. ಪರಮಾತ್ಮ ಹರೇ ಪವನ ನಾಮ. ಪರಮಾತ್ಮ
ಕರ್ಣ,
ಪರಮಾತ್ಮ ಹರೇ ಪವನ ನಾಮ. ಪಾಮರನೋಳು ಕೃಪೆಯ ತೋರಿದೆ ಸ್ವಾಮಿ. ಪರಮಾತ್ಮ ಪಾಮರನೋಳು ಕೃಪೆಯ ತೋರಿದೆ ಸ್ವಾಮಿ. ಪರಮಾತ್ಮ ಹರೇ ಪವನ ನಾಮ. ಪರಮಾತ್ಮ ಇಳೆಯೋಳು ಜನ್ಮವ ಹರಿಯ ಧಾಯನ್ನೋ. ಪರಮಾತ್ಮ ಇಳೆಯೋಳು ಜನ್ಮವ ಹರಿಯ ಧಾಯನ್ನೋ. ದೇವ ದೇವಾನೇ ಭಕ್ತವ ದವನೇ ಸ್ವಾಮಿ. ದೇವ ದೇವಾನೇ ಭಕ್ತವ ದವನೇ ಸ್ವಾಮಿ. ಪರಮಾತ್ಮ ಹರೇ ಪವನ ನಾಮ. ಶ್ರೀ ಶ್ರೀರಮಣಮಖಿಲ ಗುಣಗಳ ವಾರದಿ ಸೋಮಂ ಸಮಸ್ತ ಜಗದಾನಂದಂ ಕುಲಹೀನನು ನಾನು ನಿನಗೆ ಸಮನೆ ದೇವಾ.
ಪರಮಾತ್ಮ,
ಕರ್ಣ
ಬಳಲಿದ್ದೇನೈ ಸ್ವಾಮಿ ಕರಳನ ಹಾಧರಿಸಲು. ಪರಮಾತ್ಮ,
ಕರ್ಣ
ಬಳಲಿದ್ದೇನೈ ಸ್ವಾಮಿ ಕರಳನ ಆಧರಿಸಲು, ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಪರಮಾತ್ಮ,
ಕರ್ಣ
ಕುಲಗೋತ್ರವಿಲ್ಲದ ಮನುಜನ ಪಾಲಿಸಿದೆ. ಶ್ರೀಲೋಲನೆ ಅತಿಯ ಪ್ರೇಮದಿನಿ ಕಾಯ್ದೆ. ಶ್ರೀಲೋಲನೆ ಅತಿಯ ಪ್ರೇಮದಿನಿ ಅದೇ ಪರಮಾತ್ಮ ಹರೇ ಪಾವನ ನಾಮ. ಪರಮಾತ್ಮ, ಮಹಾಮಹಿಮನಾದ ನೀನು ಕುಲಹೀನನಾದ ನನ್ನನ್ನು ಇಷ್ಟೊಂದು ಆದರಿಸಲು ಕಾರಣವೇನು ದೇವ?
ಕರ್ಣ ಕರ್ಣ, ಕುಲಹೀನರಲ್ಲಿ ಕಂಡುಬರುವ ಗುಣಗಳು ನಿನ್ನಲ್ಲಿರುವವೇ? ಯೋಚಿಸು ಕರ್ಣ.
ಪರಮಾತ್ಮ, ನಾನೆಂತಿದರೂ ಓರ್ವ ಸೂಚ ನಮ್ಮ ವಿಚಾರವು ಈ ಪ್ರಪಂಚವೇ ಮರೆಯುತ್ತಿಲ್ಲವಲ್ಲ ದೇವ.
ಕರ್ಣ ಕರ್ಣ, ನೀನು ಸೂತನಲ್ಲ, ಕುಲಹಿ ಕರ್ಣ ನೀನು ಸೂತನಲ್ಲ, ಕುಲಹೀನನಲ್ಲ ಕೇಳಂದ ಮಾತ.
ಪರಮಾತ್ಮ
ಕರ್ಣ,
ಪರಮಾತ್ಮ
ಕುಲಹೀನನಲ್ಲ ಕೇಳೆನ್ನ ಮಾತ, ಕವಿಯಂ ಸರಸವಳರಿಸಿದವ ಸುಕುಮಾರಮ ಸುರಧೀರ ಸುಕುಮಾರಮ. ಕರ್ಣ,
ಪರಮಾತ್ಮ
ಪಾತಿರುವೆನ್ನವನು ವರ ಪಾಂಡವರ ಜನರೇ.
ಪರಮಾತ್ಮ ಪರಮಾತ್ಮ
ಪಾತಿರುವೆನ್ನವನು ವರ ಪಾಂಡವರ ಜನನೇ ಧರೆಯ ಬೆಳಗುವ ರವಿಯ ಕರುಣದಿ ಕರ್ಣ, ಧರೆಯ ಬೆಳಗುವ ರವಿಯ ಕರುಣದಿ ಭಗ ಮಹಿಮನೆ ಕರವ ರಮಿಸುತ್ತ ಸುರಧೀರ ಸುಕುಮಾರ ಕರ್ಣ.
ಪರಮಾತ್ಮ,
ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಕರ್ಣ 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 ಕರ್ಣ.
ಪರಮಾತ್ಮ,
ತಳಮಳವೇತಕ್ಕೆ ಮನದ ಚಿಂತೆ ತೊರೆ ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ ಕರ್ಣ.
ಪರಮಾತ್ಮ,
ಅಮಿತ ಭುವನದೋಳ್ ಕೀರ್ತಿಯ ಪಡೆವೆ ಘನತರವೆನಿಸಿದ ಮೇದಿನಿಯೊಳು ನೀ, ಘನತರವೆನಿಸಿದ ಮೇದಿನಿಯೊಳು ನೀ ಮಗ ಮಹಿಮನಂದನೆ ಚಿಂತನೆ ವರವೆನಿಸಲು ಸುಕುಮಾರ ಬಾ, ಸುರಧೀರ ಸುಕುಮಾರ ಬಾ, ಸುಕುಮಾರ ಬಾ, ಸುಕುಮಾರ ಬಾ. ಕರ್ಣ, ನೀನು ಸೂತನಲ್ಲ, ಶ್ರೇಷ್ಠವಾದ ಚಂದ್ರವಂಶವೇ ನಿನ್ನ ವಂಶ. ಸೂರ್ಯನೇ ನಿನ್ನ ಜನಕ, ಲೋಕೈಕ ಸೂರ್ಯನೇ ನಿನ್ನ ಜನಕ. ಲೋಕೈಕ ವೀರರಾದ ಆ ಪಾಂಡವರೇ ನಿನ್ನ ಸಹೋದರರಾಗಬೇಕು ಕರ್ಣ.
ಪರಮಾತ್ಮ, ನಾನು ಚಂದ್ರಕುಲದವನೇ.
ಕರ್ಣ
ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ವೀರಮಾತೆಯಾದ ಕುಂತಿದೇವಿಯು ನನ್ನ ಹೆತ್ತ ತಾಯಿಯೇ. ಪರಮಾತ್ಮ, ತಮ್ಮ ಮಾತುಗಳು ಆಶ್ಚರ್ಯಕರವಾಗಿದೆಯಲ್ಲ. ಓಹೋ, ಮರೆತಿದ್ದೆ ಮರೆತಿದ್ದೆ. ಇದು ಯುದ್ಧ ಕಾಲ, ಅದರಲ್ಲಿಯೂ ತಾವುಗಳು ಪಾಂಡವರ ಪಕ್ಷಪಾತಿ. ಅವರ ತಲೆ ಕಾಯಿಸಲುವಾಗಿ ನನ್ನನ್ನು ಈ ರೀತಿಯಾಗಿ ವಂಚಿಸುತ್ತಿರಿ ದೇವ.
ಕರ್ಣ, ರಾಜಾದಿ ರಾಜ ನೆನೆಸಿ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ಮಾಡಬೇಕಿದ್ದ ನೀನು ಈ ರೀತಿ ಪರರ ಸೇವೆಯಲ್ಲಿ ಕೈಕಟ್ಟಿಕೊಂಡು ಕುಳಿತಿರುವೆಯಲ್ಲ ಕರ್ಣ.
ಹೋ, ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಎಷ್ಟೊಂದು ವಿಧವಾಗಿಯೇ ಕಾಡಿರುವೆ. ಪರಮಾತ್ಮ, ಸತ್ಯ ಸತ್ಯ ಎಂದು ತಿಳಿಯಲು ಸಹಜವಾದ ಆಧಾರಗಳೆಲ್ಲಿವೆ ದೇವ?
ಕರ್ಣ ಕರ್ಣ, ನನ್ನ ಮಾತನ್ನು ಸತ್ಯವೆಂದು ನಂಬು. ನಿನ್ನ ತಾಯಿಯಾದ ಕುಂತಿದೇವಿಯು ತಾನು ಕನ್ಯಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮುನಿಗಳಿಂದ ಐದು ಮಂತ್ರಗಳನ್ನು ಉಪದೇಶ ಹೊಂದಿದಳು. ಅವುಗಳು ಫಲಿಸುವುದೋ ಇಲ್ಲವೆಂದು ಮನದಲ್ಲಿ ಸಂಶಯಪಟ್ಟು ಅದರಲ್ಲೊಂದಾದ ಸೂರ್ಯ ಮಂತ್ರವನ್ನು ಜಪಿಸಲು ಜನಿಸಿಸಲು ಆಗ ನೀನು ಜನಿಸಿದೆ ಲೋ ಆಗ ನೀನು ಜನಿಸಿದೆ.
ನಿಜವೇ ಕೃಷ್ಣ
ಸೂತರು ನಿನ್ನನ್ನು ಸಾಕಿ ಸಲಹಿದರು. ಈಗ ದುರ್ಯೋಧನನ ಆಸ್ಥಾನದಲ್ಲಿ ಮಾಂಡಲಿಕನಾಗಿರುವೆ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಪಾಂಡು ಕುವರರ ಸೇರುತ್ತೆ ನೀನು ಕರ್ಣ,
ಪರಮಾತ್ಮ
ಪಾಂಡು ಕುವರರ ಸೇರುತ್ತೆ ನೀನು, ಕರೆಯಲು ಪರಗೈ ಧರ್ಮದಲ್ಲಿರುತ್ತ, ಕರೆಯಲು ಪರಗೈ ಧರ್ಮದಲ್ಲಿರುತ್ತ, ಅನುಜರ ಸೇರೈ ಕರುಣವ ತೋರೈ ಕರ್ಣ, ಅನುಜರ ಸೇರೈ ಕರುಣವ ತೋರೈ. ನೀ ಬಾರೈ ನೀ ಬಾರೈ ಸುರಚಿರ ಚರಧರ ಶರಣರ ಪರವನೆ,
ಪರಮಾತ್ಮ
ಸುರಾಚಿರ ಚರಧರ ಶರಣರ ಪರವನೆ, ಆತನು ಪ್ರೇಮದಿ ಲಾಲಿಸು ವೀರ. ಕರ್ಣ,
ಪರಮಾತ್ಮ
ದಾನ ಶೂರನಿ ಕಾಂತಿಯ ಬಿರುದ ಕರ್ಣ,
ಪರಮಾತ್ಮ
ದಾನ ಶೂರನಿ ಕಾಂತಿಯ ಬಿರುದ, ಮೆರಸಿ ಗಾದಿಜ ವರಗುಣಶೀಲ ಕರ್ಣ,
ಪರಮಾತ್ಮ.
ಮೆರಸಿ ಗಾದಿಜ ವರಗುಣಶೀಲ, ವರಚಿತ ಪ್ರೇಮಿ ಸುಕೃತ ಕಾಮಿ, ವರಚಿತ ಪ್ರೇಮಿ ಸುಕೃತ ಕಾಮಿ, ಮಾನಿಷ್ಕಾಮಿ ಮಾನಿಷ್ಕಾಮಿ, ಸುರಚಿರ ಚರಧರ ಶರಣರ ಪರವನೆ, ಸುರಾಚಿರ ಚರಾಧರ ಶರಣರ ಪರೇವನೆ, ಸುರಚಿರ ಚರಧರ ಶರಣರ ಪರವನೆ, ಸುರಚಿರ ಚರಧರ ಶರಣರ ಪರವನೆ, ಪಾತನು ಪ್ರೇಮದಿ ಲಾಲಿಸು ವೀರ, ಧನುರ್ವೀರ ಲಾಲಿಸು ವೀರ, ಲಾಲಿಸು ವೀರ. ಕರ್ಣ, ಈಗಲೂ ನನ್ನ ಸಂಗಡ ಬಾ. ಆ ಪಾಂಡವರನ್ನು ಕೌರವರನ್ನು ನಿನ್ನ ಪಾದದ ಮೇಲೆ ಕೆಡುವೆನು. ಅವರಿಂದಲೂ ಸಾಮಂತ ರಾಜರಿಂದಲೂ ಓಲೈಸಿಕೊಳ್ಳುತ್ತಾ ದಿವ್ಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯಭಾರ ರಾಜ್ಯಭಾರ ಮಾಡುವಂತೆ ಬಾ ಕರ್ಣ.
ಹೋ ನನ್ನ ಭಾಗದ ದುರ್ವಿಧಿಯೇ, ನನ್ನನ್ನು ಎಷ್ಟೊಂದು ವಿಧವಾಗಿ ಕಾಡಿರುವೆ. ದೇವ.
ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾಗಿ ಪರಿತಾಪಗೀಡಾದ ದೇವಾ, ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ ಬಹುದಿನ ನೊಂದೇ ಬಂಧುಗಳಾರೆಂದು ಪರಮಾತ್ಮ, ಬಹುದಿನ ನೊಂದೇ ಬಂಧುಗಳಾರೆಂದು ಹಿಂದೂ ವದನ ಪನಿಂದನೆಯಲ್ಲಿ ಬೆಂದೆ, ಹಿಂದೂ ವದನ ಪನಿಂದನೆಯಲ್ಲಿ ಬೆಂದೆ, ಬಂದ ವಿಮೋಚನ ಮಾರ್ಗವನರಿಯದೆ ಪರಮಾತ್ಮ, ಬಂದ ವಿಮೋಚನ ಮಾರ್ಗವನರಿಯ ದೇವಾ, ಶೋಧನೆಯೇನಿದು ವಿಧಿ ಶಾಪ, ಪಾಪಿ ಆಗಿ ಪರಿತಾಪಗೀಡಾದೆ ದೇವಾ, ಶೋಧನೆಯೇನಿದು ವಿಧಿ ಶಾಪ. ಜನ್ಮ ರಹಸ್ಯದ ಆಂತರ್ಯವರಿತು, ಜನ್ಮದಾತೆಯ ನಿರ್ದಯವರಿತೋ ಕೃಷ್ಣ ಕೃಷ್ಣ. ಜನ್ಮ ರಹಸ್ಯದ ಆಂತರ್ಯವರಿತು, ಜನ್ಮದಾತೆಯ ನಿರ್ದಯವರಿತು, ಜೀವಿಸಲೇ ಪರಿ ಸಹಜರ ಸಮಗೂಡಿ ಪರಮಾತ್ಮ, ಜೀವಿಸಲೇ ಪರಿ ಸಹಜರ ಸಮಗೂಡಿ, ಜೀವಿಸಲೇ ಪರಿ ಸಹಜರ ಸೊತೆಗೂಡಿ, ಜೀವಿಸಲೇ ಪರಿ ಸಹಜರ ಸಮಗೂಡಿ, ಪಾತಕಿ ಜೀವನ ಸಂಕಟ ಕಾರಣ ಪಾತಕಿ ಜೀವನ ಸಂಕಟ ಕಾರಣ ದೇವಾ ಶೋಧನೆ ಏನಿದು ವಿಧಿ ಶಾಪ ಪಾಪಿ ಭಾಗ್ಯ ಪರಿತಾಪಗೈದಾದೆ ದೇವಾ ಶೋಧನೆ ಏನಿದು ವಿಧಿ ಶಾಪ ವಿಧಿ ಶಾಪ ವಿಧಿ ಶಾಪ. ಪರಮಾತ್ಮ, ತಾವು ಹೇಳುತ್ತಿರುವ ಮಾತುಗಳು ನಿಜವಾಗಿದ್ದ ಪಕ್ಷದಲ್ಲಿ ಹಾ ಭೀಮಾರ್ಜುನರು ನನ್ನ ನೋಡಿದಾಗಲೆಲ್ಲ ಹೇ ಹೀನ ನೀಚ ಸೂತಕಲದೆಂದು ಹೀಯಾಳಿಸುತ್ತಿರಲ್ವ ದೇವ? ಅವರಿಗೆ ನಾನು ಇಂಥವನೆಂಬ ವಿಷಯ ತಿಳಿದೆ ದೇವ.
ತಿಳಿಯದು ಕರ್ಣ, ನಿನ್ನ ವಿಷಯವು ಯಾರಿಗೂ ತಿಳಿಯದು. ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನ ತಾಯಿಯಾದ ಕುಂತಿದೇವಿಯು ನಿನ್ನನ್ನು ಕಂಡಾಗಲೆಲ್ಲ ದೇವ, ಆ ಕರ್ಣನ್ಯಾರು, ಆತನನ್ನು ನೋಡಿದರೆ ಮರುಕುಂಟಾಗುವುದಿಲ್ಲ ಎಂದು ಪದೇ ಪದೇ ನನ್ನನ್ನು ಕೇಳುತ್ತಿದ್ದಳು. ಈಗ ತಾನೇ ನಿನ್ನ ಜನ್ಮ ವೃತ್ತಾಂತವನ್ನು ನಿನ್ನ ಎತ್ತ ತಾಯಿಯಾದ ಕುಂತಿದೇವಿಗೆ ತಿಳಿಸಿ ಬಂದಿರುವನು. ಕರ್ಣ, ಆಕೆಯು ನಿನ್ನನ್ನು ನೋಡಲು ಬಹು ಸಡಗರದಿಂದ ಗಂಗಾ ತೀರಕ್ಕೆ ಬರುವಳು.
ಪರಮಾತ್ಮ,
ಕರ್ಣ, ಆಕೆಯ ಮನಸ್ಸನ್ನು ನೋಯಿಸಬೇಡ, ಸಂತೋಷಪಡಿಸು ಕರ್ಣ.
ಪರಮಾತ್ಮ, ಆಗಬಹುದು ಪರಮಾತ್ಮ,
ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ ಕರ್ಣ?
ಆಗಬಹುದು ಪರಮಾತ್ಮ. ಪರಮಾತ್ಮನು ಎಂದಿಗೂ ಅಸತ್ಯವನ್ನು ನುಡಿಯುವನಲ್ಲ. ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಅವರೊಡನೆ ಕೂಡಿ ಬಾಳುವ ಭಾಗ್ಯವು ಈ ಪಾಪಿಯ ಕಣ್ಣನ ಹಣೆಯಲ್ಲಿ ಬರೆಯಲಿಲ್ಲವೇ? ಹಕಟ ದೈವವೇ ವಿಧಿ, ಹೇ ವಿಧಿ, ಸೋದರರೊಡನೆ ಕೂಡಿ ಬಾಳುವ ಭಾಗ್ಯವು ಎನಗಿಲ್ಲವೇ ವಿಧಿ, ಭಾಗ್ಯವು ಎನಗಿಲ್ಲವೇ ಹೇ ವಿಧಿ. ಸೋದರರೊಡನೆ ಕೂಡಿ ಬಾಳುವ ಭಾಗ್ಯವು ಎನಗಿಲ್ಲವೇ ವಿಧಿ, ಭಾಗ್ಯವು ಎನಗಿಲ್ಲವೇ ಹೇ ವಿಧಿ.
ವೀರನಾಗಿ ಜನಿಸಿದೆ ನಾನು, ಸೂತನಾಗಿ ಉಳಿದೆನು ಈಗ. ಹೇ ವಿಧಿ, ವೀರನಾಗಿ ಜನಿಸಿದೆ ನಾನು, ಸೂತನಾಗಿ ಉಳಿದೆನು ಈಗ. ಲೋಕ ನಿಂದನೆ ಸಹಿಸಿದೆ ನಾನು ವಿಧಿ. ಲೋಕ ನಿಂದನೆ ಸಹಿಸಿದೆ ನಾನು, ನೊಂದು ಬೆಂದು ಬಳಲಿದೆ ನೀಗ, ನೊಂದು ಬೆಂದು ಬಳಲಿದೆ ನೀಗ. ಸೋದರರೊಡನೆ ಕೂಡಿ ಬಾಳುವ ಭಾಗ್ಯವು ಎನಗೆಲ್ಲವೇ ವಿಧಿ, ಭಾಗ್ಯವು ಎನಗೆಲ್ಲವೇ ವಿಧಿ. ವಿಧಿ. ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ನನ್ನ ಸಹೋದರನೇ. ಸಾವಿರ ಆನೆಗಳ ಬಲವುಳ್ಳ ರೌದ್ರಾಂಶ ಸಂಭೂತನಾದ ಆ ಭೀಮಸೇನನು ನನ್ನ ಸಹೋದರನೇ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರುಗಳು ನನ್ನ ಪುಟ್ಟ ತಮ್ಮಂದಿರೇ. ಮಾದ್ರಿದೇವಿ, ಕುಂತಿದೇವಿಯು, ಪಾಂಡುರಾಜ ನನ್ನ ಜನನೀ ಜನಕರೇ. ಪಾರ್ಥ, ಫಲ್ಗುಣ, ಕಿರೀಟಿ, ಧನಂಜಯ, ಶ್ವೇತವಾಹನ ಎಂದು ದಶನಾಮಗಳನ್ನು ಹೊತ್ತು ದಶ ದಿಕ್ಕುಗಳಿಯೂ ದಿಗಂತ ಕೀರ್ತಿ ಜ್ಯೋತೀತನಾಗಿ ಯಾರೊಡನೆ ಯುದ್ಧಕ್ಕೂ ನಿಂತರೂ ಸೋಲನ್ನು ಕಾಣದ ಆ ನನ್ನ ಪರಮ ವೈದ್ಯದ ಅರ್ಜುನನು ನನ್ನ ಒಡ ಹುಟ್ಟಿದ ಸಹೋದರನೇ. ಹೇ ಅರ್ಜುನ, ಹೇ ಅರ್ಜುನ, ನಿನ್ನನ್ನು ಕೊಲ್ಲುವುದಾಗಿ ಶಪಥ ಮಾಡಿದನಲ್ಲೋ. ನಿನ್ನ ರುಂಡವು ಈ ಭೂಮಿ ಮೇಲೆ ಬಿದ್ದು ರಕ್ತದ ಮಡುವಿನ ಕೊಚ್ಚವಾಗುವುದರ ಪಾಪಿ ಕಣ್ಣುಗಳಲ್ಲಿ ಹೇಗೆ ನೋಡಿದಲ್ಲ ಅರ್ಜುನ, ಹೇಗೆ ನೋಡಿ.
ಇದುವರೆಗೂ ಬಂಧು ವರ್ಗದವರು ಯಾರೆಂದು ತಿಳಿದೇ ವ್ಯಥೆ ಪಡುತ್ತಿದ್ದ ನನಗೆ ಇಂಥವರು ಬಂಧು ವರ್ಗದವರು ಎಂದ ಮೇಲೆ ಮನಸ್ಸಿಗೆ ಅದೆಂತಹ ಉಭಯ ಸಂಕಟ ಪ್ರಾಪ್ತವಾಯಿತು, ಅದೆಂತಹ ಉಭಯ ಸಂಕಟ ಪ್ರಾಪ್ತವಾಯಿತು. ಹೇ ಪಾಪಿ ಕರ್ಣ, ಪಾಂಡವ ಕುಲದಲ್ಲಿ ಜನಿಸಿ ಪಾಂಡವರನ್ನೇ ಕೊಲ್ಲಲು ಯತ್ನಿಸುವಿಯಾ? ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ಲಲೇ, ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ಲಲೇ, ತುರದೋಟಂ ಮಂದಿರ ನಾಂ ಕೊಲ್ಲುವುದೇ, ಕೊಲದ ನಾಂ ಬಿಟ್ಟೊಡೆ, ಕೊಲದ ನಾಂ ಬಿಟ್ಟೊಡೆ, ಕೌರವೇಂದ್ರನು ಈ ಧರೆಯೋ ಸುಖ ಸಂಪತಿ ನಿನ್ಬಾಳ್ವನೇ. ಛಲದಿಂ ಪಾರ್ಥನ ರುಂಡವಂ ತರಿದು, ಹೇ ಅರ್ಜುನ, ಛಲದಿಂ ಪಾರ್ಥನ ರುಂಡವಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಲ್ಲಿಸಲ್ಕಾಗದೆ ಪಾರ್ಥನ ಘೋರ ಶರಕ್ಕೆ ತುತ್ತಾಗಲೇ ನಾಂ ಸಾಯಲೇ.